ಒಂದಾನೊಂದು ಕಾಲದಲ್ಲಿ ಒಂದು ಪಟ್ಟಣದಲ್ಲಿ ತನ್ನ ವ್ಯವಹಾರದಲ್ಲಿ ವಿಫಲನಾಗಿ ತೀವ್ರವಾಗಿ ತೊಂದರೆಗೀಡಾದ ಒಬ್ಬ ವ್ಯಾಪಾರಿ ವಾಸಿಸುತ್ತಿದ್ದನು. ದಿನದಿಂದ ದಿನಕ್ಕೆ ಅವನ ವ್ಯಾಪಾರ ನಷ್ಟವನ್ನು ಅನುಭವಿಸುತ್ತಿತ್ತು ಮತ್ತು ಅವನು ಮತ್ತಷ್ಟು ಸಾಲದಲ್ಲಿ ಮುಳುಗಿದನು. ಅವನ ನಿರಂತರ ಪ್ರಯತ್ನ ಮತ್ತು ಕಠಿಣ ಪರಿಶ್ರಮದ ಹೊರತಾಗಿಯೂ ಅವನು ನಿರೀಕ್ಷಿಸಿದ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗಲಿಲ್ಲ. ನಿರಂತರ ಹೋರಾಟವು ಅವನನ್ನು ದಣಿವು ಮತ್ತು ನಿರಾಶೆಗೊಳಿಸಿತು. ಒಂದು ಸಂಜೆ ತನ್ನ ತೊಂದರೆಗಳಿಂದ ಮುಳುಗಿದ ವ್ಯಾಪಾರಿ ವಿರಾಮ ತೆಗೆದುಕೊಳ್ಳಲು ನಿರ್ಧರಿಸಿದನು. ಅವನು ಯೋಚಿಸಿದನು, ಬಹುಶಃ ನಾನು ಸ್ವಲ್ಪ ಸಮಯದವರೆಗೆ ಎಲ್ಲವನ್ನೂ ಬಿಟ್ಟು ಕಾಡಿನಲ್ಲಿ ಏಕಾಂಗಿಯಾಗಿ ಸ್ವಲ್ಪ ಸಮಯ ಕಳೆದರೆ ನನ್ನ ಸಮಸ್ಯೆಗೆ ನಾನು ಪರಿಹಾರವನ್ನು ಕಂಡುಕೊಳ್ಳಬಹುದು ಎಂದು. ಆ ಯೋಚನೆಯಲ್ಲೇ ಶಾಂತಿ ಮತ್ತು ಸ್ಪಷ್ಟತೆಯನ್ನು ಅರಸಿ ಕಾಡಿಗೆ ಹೊರಟನು. ದಿನಗಳು ವಾರಕ್ಕೆ ತಿರುಗಿದವು ಮತ್ತು ವ್ಯಾಪಾರಿ 7 ದಿನಗಳನ್ನು ಕಾಡಿನಲ್ಲಿ ಕಳೆದನು. ಆದರೆ ಇನ್ನೂ ಅವನು ನಿರಂತರವಾಗಿ ತನ್ನ ವ್ಯಾಪಾರ ಹೋರಾಟಗಳ ಬಗ್ಗೆ ಯೋಚಿಸುತ್ತಿದ್ದನು. ಎಷ್ಟೇ ಪ್ರಯತ್ನಿಸಿದರೂ ದುಃಖ ಮತ್ತು ಹತಾಶೆ ಅವನನ್ನು ಬಿಡಲಿಲ್ಲ. ಏಳನೇ ದಿನ ಅವನು ಕಾಡಿನ ಮೂಲಕ ನಡೆಯುತ್ತಿದ್ದಾಗ ಅವನಿಗೆ ಒಂದು ಗುಡಿಸಲು ಕಾಣಿಸಿತು. ದಟ್ಟವಾದ ಕಾಡಿನಲ್ಲಿ ಗುಡಿಸಲನ್ನು ಕಂಡು ಅವನು ಬೆರಗಾದನು. ಅವನು ಗುಡಿಸಲನ್ನು ಸಮೀಪಿಸಿದನು ಮತ್ತು ಚಿಕ್ಕ ಗುಡಿಸಲಿನ ಪಕ್ಕದಲ್ಲಿ ಸುಂದರವಾದ ಉದ್ಯಾನವನವನ್ನು ನೋಡಿದನು. ಗುಡಿಸಲ ಮುಂದೆ ಒಬ್ಬ ಬುದ್ಧಿವಂತ ಸನ್ಯಾಸಿ ಕುಳಿತು ಧ್ಯಾನ ಮಾಡುತ್ತಿದ್ದರು. ಕುತೂಹಲಗೊಂಡ ವ್ಯಾಪಾರಿ ಸನ್ಯಾಸಿಯ ಮುಂದೆ ಕುಳಿತು ಅವರು ಧ್ಯಾನವನ್ನು ಮುಗಿಸುವವರೆಗೆ ತಾಳ್ಮೆಯಿಂದ ಕಾಯುತ್ತಿದ್ದನು. ಸ್ವಲ್ಪ ಸಮಯದ ನಂತರ ಸನ್ಯಾಸಿ ಕಣ್ಣು ತೆರೆದಾಗ ವ್ಯಾಪಾರಿ ಅವರಿಗೆ ನಮಸ್ಕರಿಸಿ ತನ್ನ ಎಲ್ಲ ಸಮಸ್ಯೆಗಳನ್ನು ಅವರಿಗೆ ವಿವರಿಸಿದನು. ಸನ್ಯಾಸಿಗಳು ಶಾಂತವಾಗಿ ಎಲ್ಲವನ್ನೂ ಆಲಿಸಿದರು ಮತ್ತು ನಂತರ ಪ್ರೀತಿಯಿಂದ ಮುಗುಳ್ನಕ್ಕು, ನನ್ನ ಉದ್ಯಾನವನಕ್ಕೆ ನನ್ನೊಂದಿಗೆ ಬನ್ನಿ, ಅಲ್ಲಿ ನೀವು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕಾಣಬಹುದು ಎಂದು ಹೇಳಿದರು. ಕುತೂಹಲ ಮತ್ತು ಭರವಸೆಯಿಂದ ವ್ಯಾಪಾರಿಯು ಸನ್ಯಾಸಿಯನ್ನು ಅನುಸರಿಸಿ ಹಚ್ಚ ಹಸಿರಿನಿಂದ ತುಂಬಿದ ಸುಂದರವಾದ ಉದ್ಯಾನವನಕ್ಕೆ ಹೋದನು. ಸನ್ಯಾಸಿಗಳು ಹುಲ್ಲಿನ ತೇಪಿಯನ್ನು ತೋರಿಸಿ ಹೇಳಿದರು, ನೀವು ಆ ಹುಲ್ಲು ನೋಡುತ್ತಿದ್ದೀರಾ? ಕೆಲವು ವರ್ಷಗಳ ಹಿಂದೆ ನಾನು ಅಲ್ಲಿ ಹುಲ್ಲಿನ ಬೀಜಗಳನ್ನು ನೆಟ್ಟಿದ್ದೆ. ಇದರಿಂದ ನಮ್ಮ ಹಸುಗಳಿಗೆ ಸಾಕಷ್ಟು ಆಹಾರವಿದೆ. ನಾನು ಬಿದಿರಿನ ಬೀಜಗಳನ್ನು ನೆಟ್ಟಿದ್ದೇನೆ. ಹುಲ್ಲು ಬೇಗನೆ ಬೆಳೆದು ಉದ್ಯಾನವನ್ನು ಅದರ ರೋಮಾಂಚಕ ಹಸಿರಿನಿಂದ ತುಂಬಿತು. ಆದರೆ ಬಿದಿರು ಚಿಗುರುವ ಲಕ್ಷಣಗಳು ಕಾಣಲಿಲ್ಲ. ನಾನು ನೀರು ಹಾಕಿದೆ ಮತ್ತು ಎರಡನ್ನೂ ಸಮಾನವಾಗಿ ನೋಡಿಕೊಂಡೆ, ಆದರೂ ಹುಲ್ಲು ಮಾತ್ರ ಹುಲುಸಾಗಿ ಬೆಳೆದಿತ್ತು. 3 ವರ್ಷಗಳಾದರೂ ಬಿದಿರಿನ ಬೀಜಗಳು ಬೆಳವಣಿಗೆಯ ಲಕ್ಷಣವನ್ನು ತೋರಿಸಲಿಲ್ಲ. ಆದರೆ 5 ವರ್ಷಗಳ ನಂತರ ಬಿದಿರಿನ ಬೀಜವು ಅಂತಿಮವಾಗಿ ಮೊಳಕೆಯೊಡೆಯಿತು. ಆರನೇ ವರ್ಷದ ಹೊತ್ತಿಗೆ ಆ ಚಿಕ್ಕ ಬಿದಿರಿನ ಗಿಡ 100 ಅಡಿ ಎತ್ತರಕ್ಕೆ ಬೆಳೆದಿತ್ತು. ಆ 6 ವರ್ಷಗಳಲ್ಲಿ ಅದು ಏಕೆ ಬೆಳೆಯುತ್ತಿಲ್ಲ ಎಂದು ಯೋಚಿಸಿದಾಗ, ಭವಿಷ್ಯದಲ್ಲಿ ಅದರ ಎತ್ತರವನ್ನು ಸಹಿಸಿಕೊಳ್ಳಲು ತಯಾರಿ ನಡೆಸುತ್ತಾ ಅದರ ಬೇರುಗಳು ಆಳವಾಗಿ ಬೆಳೆದು ಬಲಗೊಳ್ಳುತ್ತಿದ್ದವು ಎಂದು ನನಗೆ ತಿಳಿಯಿತು ಎಂದರು. ಸನ್ಯಾಸಿಗಳು ನಂತರ ವ್ಯಾಪಾರಿಯನ್ನು ಎತ್ತರದ ಬಿದಿರಿನ ತೋಪಿಗೆ ಕರೆದೊಯ್ದರು. ಎತ್ತರದ ಮತ್ತು ಗಟ್ಟಿಮುಟ್ಟಾದ ಬಿದಿರುಗಳು ಆಕಾಶವನ್ನು ತಲುಪುವುದನ್ನು ನೋಡಿ ವ್ಯಾಪಾರಿ ಆಶ್ಚರ್ಯಚಕಿತನಾದನು.
ಸನ್ಯಾಸಿ ವ್ಯಾಪಾರಿಯ ಭುಜದ ಮೇಲೆ ಕೈಯಿಟ್ಟು ಹೇಳಿದರು, ನನ್ನ ಸ್ನೇಹಿತ, ನೀವು ಇಂದು ಯಶಸ್ಸನ್ನು ಕಾಣದಿದ್ದರೆ ನಿರಾಶೆಗೊಳ್ಳಬೇಡಿ ಮತ್ತು ಭರವಸೆ ಕಳೆದುಕೊಳ್ಳಬೇಡಿ. ಏಕೆಂದರೆ ನಿಮ್ಮ ದುಡಿಮೆ ಮತ್ತು ತಾಳ್ಮೆಗೆ ಫಲವನ್ನು ತರುವ ಸಮಯ ಬಂದು ತಲುಪುತ್ತದೆ. ಇಂದು ನೀವು ಮಾಡುತ್ತಿರುವ ಕಠಿಣ ಕೆಲಸವು ಮುಂದೊಂದು ದಿನ ಯಶಸ್ಸಿನ ಗಾಳಿ ಆ ನೆಲದಲ್ಲಿ ಬೀಸುವಂತೆ ಮಾಡುತ್ತದೆ. ವ್ಯಾಪಾರಿಗೆ ಪಾಠ ಅರ್ಥವಾಯಿತು. ಹೋರಾಟ ಜೀವನದ ಅವಿಭಾಜ್ಯ ಅಂಗ ಎಂಬುದನ್ನು ಅರಿತುಕೊಂಡನು. ಹೋರಾಟದಿಂದ ಬಲವಾದ ಯಶಸ್ಸು ಬರುತ್ತದೆ. ನವೀಕೃತ ನಿರ್ಣಯದೊಂದಿಗೆ ವ್ಯಾಪಾರಿ ತನ್ನ ವ್ಯವಹಾರಕ್ಕೆ ಮರಳಿದನು. ಅವನು ತನ್ನ ಹಿಂದಿನ ತಪ್ಪುಗಳಿಂದ ಕಲಿತನು ಮತ್ತು ಧನಾತ್ಮಕ ಬದಲಾವಣೆಗಳನ್ನು ಮಾಡಿದನು. ಕ್ರಮೇಣ ಅವನ ಪರಿಶ್ರಮ ಫಲ ನೀಡಿತು ಮತ್ತು ಅವನ ವ್ಯವಹಾರವು ಅಭಿವೃದ್ಧಿ ಹೊಂದಲು ಪ್ರಾರಂಭಿಸಿತು. ನಾವು ನಮ್ಮ ಜೀವನದಲ್ಲಿ ನೋಡಿದರೆ, ಹೋರಾಟಗಳು ಜೀವನದ ಅನಿವಾರ್ಯ ಭಾಗವಾಗಿದೆ ಎಂದು ನಾವು ಕಂಡುಕೊಳ್ಳುತ್ತೇವೆ. ಅವು ನಮ್ಮ ತಾಳ್ಮೆ, ಸ್ಥಿತಿಸ್ಥಾಪಕತ್ವ ಮತ್ತು ನಿರ್ಣಯವನ್ನು ಪರೀಕ್ಷಿಸುವ ಬಿದಿರಿನ ಗಿಡದಂತೆ. ಬೇರು ಬೆಳೆಯಲು ವರ್ಷಗಳೇ ಹಿಡಿಯುತ್ತದೆ. ನಿಜವಾದ ಯಶಸ್ಸು ಸಮಯ ಮತ್ತು ನಿರಂತರ ಪ್ರಯತ್ನವನ್ನು ತೆಗೆದುಕೊಳ್ಳುತ್ತದೆ. ತಕ್ಷಣದ ಫಲಿತಾಂಶಗಳು ತೃಪ್ತಿಕರವಾಗಿರಬಹುದು, ಆದರೆ ಕಷ್ಟವನ್ನು ಸಹಿಸಿಕೊಳ್ಳುವ ಮತ್ತು ಜಯಿಸುವ ಶಕ್ತಿಯನ್ನು ಪಡೆದುಕೊಳ್ಳುವುದು ಅಮೂಲ್ಯವಾದುದು. ನಮ್ಮ ಜೀವನದಲ್ಲಿ ನಾವು ಕಷ್ಟಗಳನ್ನು ಎದುರಿಸಿದಾಗ ಭರವಸೆಯನ್ನು ಕಳೆದುಕೊಳ್ಳದಿರುವುದು ಅಥವಾ ಬಿಟ್ಟುಕೊಡದಿರುವುದು ಬಹಳ ಮುಖ್ಯ. ಪ್ರತಿಯೊಂದು ಹೋರಾಟವು ಬಲವಾಗಿ ಬೆಳೆಯಲು ಮತ್ತು ಅಮೂಲ್ಯವಾದ ಪಾಠಗಳನ್ನು ಕಲಿಯಲು ಅವಕಾಶವಾಗಿದೆ. ಈ ಕಥೆಯಲ್ಲಿ ವ್ಯಾಪಾರಿ ಸವಾಲುಗಳಿಂದ ಕಲಿಯುವ ಮೂಲಕ ಹೇಗೆ ತನ್ನ ವ್ಯಾಪಾರವನ್ನು ಯಶಸ್ವಿಗೊಳಿಸಿದನೋ, ಹಾಗೆ ನಾವು ಕೂಡ ಭವಿಷ್ಯದ ಯಶಸ್ಸಿಗೆ ಭದ್ರ ಬುನಾದಿ ನಿರ್ಮಿಸಿ ದೊಡ್ಡ ಸಾಧನೆ ಮಾಡಬಹುದು. ನಾವು ತಾಳ್ಮೆಯಿಂದಿದ್ದರೆ ನಮ್ಮ ಗುರಿಗಳಿಗೆ ಬದ್ಧರಾಗಿರುತ್ತೇವೆ. ನೆನಪಿಡಿ, ಹೋರಾಟ ಹೆಚ್ಚಾದಷ್ಟು ಯಶಸ್ಸು ಸಿಗುತ್ತದೆ. ನಿಮ್ಮ ದಾರಿಯಲ್ಲಿ ಬರುವ ಪ್ರತಿಯೊಂದು ಹೋರಾಟವನ್ನು ಸ್ವೀಕರಿಸಿ, ಏಕೆಂದರೆ ಹೋರಾಟವೇ ನಿಮ್ಮ ಭವಿಷ್ಯದ ಯಶಸ್ಸಿಗೆ ಅಡಿಪಾಯ. ಈ ಕಥೆಯ ನೈತಿಕತೆ: ತಾಳ್ಮೆ ಮತ್ತು ಕಠಿಣ ಪರಿಶ್ರಮವು ಸವಾಲುಗಳನ್ನು ಜಯಿಸುವ ಮತ್ತು ಯಶಸ್ಸನ್ನು ಸಾಧಿಸಲು ಬೇಕಾದ ಕೀಲಿಯಾಗಿದೆ.